ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Asianet Suvarna News. ನಾನು ಅಜಿತ್ ಹನಮಕ್ಕನವರ್. ಅಪರೂಪದಲ್ಲೇ ಅಪರೂಪ ಅನ್ನುವಂತೆ ಮತ್ತೊಂದು ಸಿನಿಮಾ ವಿಶೇಷ ಕಾರ್ಯಕ್ರಮದೊಂದಿಗೆ ನಾನು ನಿಮ್ಮ ಜೊತೆಗಿದ್ದೀನಿ. ಒಂದು ಸಿನಿಮಾ ದೊಡ್ಡ ಸದ್ದು ಮಾಡ್ತಾ ಇದೆ, ತುಂಬ ಚರ್ಚೆ ಆಗ್ತಾ ಇದೆ. ತುಂಬ ದಿನಗಳ ನಂತರ ಥಿಯೇಟರ್ನಲ್ಲಿ ಮತ್ತೊಂದು ಸಂದೇಶದೊಂದಿಗಿನ ಸಿನಿಮಾ ಅಂತ ಜನ ಮಾತಾಡ್ತಾ ಇದ್ದಾರೆ. ನಾವು ಮಾತಾಡದೇ ಇದ್ದರೆ ಹೇಗೆ? ನಾನು ಹೇಳ್ತಾ ಇರೋದು ಲ್ಯಾಂಡ್ ಲಾರ್ಡ್ ಸಿನಿಮಾ ಬಗ್ಗೆ. ಜಮೀನ್ದಾರಿ ಪದ್ಧತಿಯ ವಿರುದ್ಧ, ಜಮೀನ್ದಾರಿಕೆಯ ದಬ್ಬಾಳಿಕೆಯ ವಿರುದ್ಧ ಕಡು ಬಡ ಕುಟುಂಬವೊಂದರ ಬಡದಾಟದ ಕಥೆ. ಕೆಲವರು ಹೇಳ್ತಾ ಇದ್ದಾರೆ ದುನಿಯಾ ವಿಜಯ್ ಅವರ ಇದುವರೆಗಿನ ಬೆಸ್ಟ್ ಪರ್ಫಾರ್ಮೆನ್ಸ್ ಇದು ಅಂತ. ಹೌದಾ ಅಲ್ವಾ? ಯಾರನ್ನು ಕೇಳಬೇಕು? ಸ್ವತಃ ದುನಿಯಾ ವಿಜಯ್ ಅವರನ್ನು. ಅವರೇ ಸ್ಟುಡಿಯೋದಲ್ಲಿದ್ದಾರೆ. ನಮಸ್ಕಾರ ವಿಜಯ್ ಅವರೇ.
Thank you sir, thank you.
ಜೊತೆಗೆ ನಿರ್ದೇಶಕ ಜಡೇಶ್ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೂ ಕೂಡ. ಏನು ಇದುವರೆಗೆ ನಿಮ್ಮ ಬೆಸ್ಟ್ ಪರ್ಫಾರ್ಮೆನ್ಸು ಅಂದರು, ನಿಮಗೆ ಹಂಗೆ ಅನ್ಸುತ್ತಾ? ನನಗೆ ಇನ್ನೂ ತನಕ ದುನಿಯಾನೇ ಬೆಸ್ಟ್ ಬೆಸ್ಟಪ್ಪ.
Great voices of India, ನೀವೆಲ್ಲ ಕ ಏನೇನಿದ್ದೀರಾ, ನಿಮ್ಮ ವಾಯ್ಸ್ಗಳಷ್ಟು ವ್ಯಾಲ್ಯೂಯಬಲ್ ಆಗಿದೆ ಇವತ್ತು. ಸೊ ಹಂಗಾಗಿ ತಾವು ನೋಡಿ ನನಗೆ ಸರ್ಟಿಫೈ ಮಾಡಿ ಪ್ಲೀಸ್.
ಅಲ್ಲ, ನಾನು ನಾನು ಅಂದರೆ ಸಿನಿಮಾನ ಎಂಜಾಯ್ ಮಾಡ್ತೀನಿ, ಕ್ರಿಟಿಕಲ್ಲ ನಾನು.
ಇಲ್ಲ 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 ಅಟ್ಲೀಸ್ಟ್ ನಿಮ್ಗೆ ನಿಮ್ಗೊಂದು ಇಲ್ಲ, ನೀವು ಆ ಪಾತ್ರ ಮನಸ್ಸೊಳಗಡೆ ಇಳಿಯುತ್ತೆ ಅಂದರೆ.
ವಿಮರ್ಶೆ ಮಾಡೋದಕ್ಕೆ ಬರೋದಿಲ್ಲ ನಮಗೆ ಸಿನಿಮಾನ. ಎಸ್, ಅಫ್ಕೋರ್ಸ್ ಅಫ್ಕೋರ್ಸ್ ನಮ್ಮ ಸಿನಿಮಾ ನೋಡಿದಾಗ ಸಖತ್ತಾಗಿದೆ ಅಂತಾರು ಅನ್ಸುತ್ತೆ, ಚೆನ್ನಾಗಿಲ್ಲ ಅಂತಾರು ಅನ್ಸುತ್ತೆ. ಅದನ್ನ ಬಿಟ್ಟು ಯಾಕೆ ಚೆನ್ನಾಗಿಲ್ಲ ಅಂತಲೂ ಹೇಳಕ್ಕೆ ಬರಲ್ಲ, ಯಾಕೆ ಚೆನ್ನಾಗಿದೆ ಅಂತಲೂ ಹೇಳೋದಕ್ಕೆ ಬರಲ್ಲ.
ಹೌದು,
ನಮಗೆ ಕಥೆ ಮಾತ್ರ ನಮ್ಗೆ ಇಷ್ಟ ಆಗುವಂಥದ್ದು. ಈ ಕಥೆ ಬಗ್ಗೆ ತುಂಬ ಚರ್ಚೆ ಆಗ್ತಿದೆ.
yes sir, yes sir, yes.
ಹ್ಞೂ,
ಎಲ್ಲರೂ ಹೇಳ್ತಿದ್ದಾರೆ ತುಂಬ ಒಳ್ಳೆಯ ಪರ್ಫಾರ್ಮೆನ್ಸು ಅಂತೇಳಿ. ನನಗೆ ಅದ್ರ ಭಯ ಜಾಸ್ತಿ ಆಗುತ್ತೆ, ನೆಕ್ಸ್ಟು ಪ್ರಾಜೆಕ್ಟ್ ಹೆಂಗಪ್ಪ ಅನ್ನೋ ಭಯ ಜಾಸ್ತಿ ಆಗುತ್ತೆ ಅವಾಗ.
ಓಕೆ,
ತುಂಬ ಕ ಕಷ್ಟ ಅನ್ನೋಕ್ಕಿಂತ ಚೆನ್ನಾಗಿ ಇಷ್ಟಪಟ್ಟು ಅದನ್ನು ಅನುಭವಿಸಿ ಮಾಡೋಕ್ಕೆ ಪ್ರಯತ್ನ ಪಟ್ಟೆ, ಅದು ಯಶಸ್ವಿಯಾಗಿದೆ ಇವತ್ತು.
ಎಸ್. ಈಗ ಏನು ಬಲ ಬಲಹೀನರು ಬಲಶಾಲಿಗಳ ವಿರುದ್ಧ ಹೋರಾಡುವ ಕಥೆಗಳು ಬೇರೆ ಬೇರೆ ಭಾಷೆಗಳಲ್ಲಿ ಅನೇಕ ಬಂದಿದೆ, ಕನ್ನಡದಲ್ಲೂ ಇರ್ಬೋದು.
ಹೌದು,
How different is it?
ಇಲ್ಲಿ ಸಮಾನತೆಯ ಕೇಳೋದು, ಸಮಾನತೆ ಕೊಡಿ ಅಂತ ಕೇಳೋದು,
ಹ್ಞೂ ಹ್ಞೂ
ಕಾನ್ಸ್ಟಿಟ್ಯೂಷನಲ್ ರೈಟ್ಸ್ ಬಗ್ಗೆ ಮಾತಾಡೋದು, ಆಮೇಲೆ ಈ ಜಮೀನ್ದಾರ
ಅಲ್ಲ, ಸಮಾನತೆ ಸಮಾನತೆ ಯಾವತ್ತೂ ಕೇಳಿ ಪಡ್ಕೊಳ್ಳೋವಂಥದ್ದಲ್ಲ ಅಂತ ನನ್ನ ನಂಬಿಕೆ. ಅದನ್ನ ಬಡದಾಡೆ ತಗೋಬೇಕು, ಆವಾಗ ಮಾತ್ರ ಅದಕ್ಕೆ.
ಅದಕ್ಕೆ ಅದಕ್ಕೆ ಅದನ್ನು ಎದೆಗೊದ್ದು ಕಿತ್ಕೋಬೇಕು ಅಂತೆಲ್ಲ ಮಾತಾಡಿದ್ದೀವಿ ಅದನ್ನು ನೋಡಿ, ನಿಮ್ಮ ವಾಯ್ಸ್ ನಿಮ್ಮ ಇದರಲ್ಲೇ ಬಂತದು.
ಎಸ್ ಎಸ್ ಎಸ್
ಅದಾದಮೇಲೆ ಈ ದೇವದಾಸಿ ಪದ್ಧತಿಯ ವಿರುದ್ಧವಾಗಿ ನಿಲ್ಲುವಂಥದ್ದು, ಈ ಮೂರು ವಿಷಯಗಳನ್ನ ಇಟ್ಕೊಂಡು ಇಡೀ ಸಿನಿಮಾಲ್ಲಿ ಚರ್ಚೆ ನಡೀತಾ ಇರುತ್ತೆ ಸರ್.
ದೇವದಾಸಿ ಪದ್ಧತಿ, ದೇವದಾಸಿ ಪದ್ಧತಿ. ಹ್ಞೂ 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 ಓಕೆ. ಕೊಡ್ಲಿ ರಾಚಯ್ಯ ಅಲ್ಲ ನಿಮ್ಮ ಪಾತ್ರ ಭಾಳ ಭಾಳ ಸ್ಟ್ರಾಂಗಾಗಿ ಬಂದಿದೆ ಅಂತ ಪಾತ್ರ.
ರಾಚಯ್ಯ, ಕೊಡ್ಲಿ ರಾಚಯ್ಯ. ಹೌದು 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 ಸರ್, ಹೌದು.
ಹಾಂ, ಹೆಂಗೆ ಹೆಂಗೆ ಪ್ರಿಪ್ರೇಷನ್ ಹೆಂಗಿತ್ತು ಅದಕ್ಕೆ? ಯಾ ಯಾವ್ದಾದ್ರು ಯಾರ ತಲೆಯಲ್ಲಿತ್ತಾ?
ಒಂದು ನಮ್ಮ ಹಳ್ಳಿಲಿದ್ದಾಗ ನಾನು ನಮ್ಮ ತಾತ ಮುತ್ತಾತರನ್ನು ನೋಡ್ತಿದ್ದೆ, ಆ ತಾತನ ನೋಡಿದ್ದೆ, ಅವರು ಅವ್ರಿಗೆ ಜೊತೆಗಾರರನ್ನು ನೋಡಿದ್ದೆ.
ಹಾಂ ಹಾಂ
ಅಲ್ಲಿನ ನಾವು ಅವತ್ತು ನಾವು ಅನುಭವಿಸಿದಂಥ ಬಡತನ, ಅನುಕೂಲ ಇಲ್ಲದೇ ಇರುವಂಥ ಒಂದು ಕುಟುಂಬದಿಂದ ತುಂಬ ನೊಂದು ಬೆಂದು ಬಂದಂಥದ್ದು ಆಗಿರೋದ್ರಿಂದ ನನಗೆ ಆ ಪಾತ್ರ ಮಾಡೋಕ್ಕೆ ತುಂಬ ಅನುಕೂಲ ಆಯಿತು.
ಹ್ಞೂ ಎಸ್. ಜಡೇಶ್ ಅವ್ರ ಬ್ಯಾಕ್ಗ್ರೌಂಡ್ ಏನಾರು ಹೆಲ್ಪ್ ಮಾಡ್ತಾ? ಅಂದರೆ ಉತ್ತರ ಕರ್ನಾಟಕ ಆ ಕಡೆಯ ಜಮೀನ್ದಾರಿ ಪದ್ಧತಿ ನೋಡ್ಕೊಂಡು ಬೆಳೆದಿದ್ದು.
ಹಾಂ, ಹೌದೌದು, ಅದೇ ಅದೇ ತುಂಬ ಮೂಲ.
ಹ್ಞೂ
ಅಂದರೆ ಇದು ಒಂದು ಸಮಸ್ಯೆಯ ಸುತ್ತ ಹೆಣೆಯಕ್ಕೆ ಹೋಗಲೇ ಇಲ್ಲ. ನಾನು ಊರಲ್ಲಿ ದೇವದಾಸಿ ಪದ್ಧತಿ ನೋಡಿದ್ದೀನಿ. ಅದು ಒಂದು ಊರು ಕಟ್ಟೋ ಪ್ರಯತ್ನ ಆಗಿದೆ ಇದು.
ಹ್ಞೂ ಓಕೆ.
ರಾಚಯ್ಯನ ಪಾತ್ರ ಅವನು ಒಂದು ಅಸ್ತಿತ್ವ ಉಳಿಸ್ಕೊಳ್ಳೋದಾಗಿರ್ಬೋದು, ಕಾನೂನು ವಿರುದ್ಧ ಸಮರ ಸಾರೋದಾಗಿರ್ಬೋದು.
ಹ್ಞೂ
ಅಂದರೆ ಒಂದು ಊರಲ್ಲಿ ಎಷ್ಟು ಸಮಸ್ಯೆ ಇದೆಯೋ ಅಷ್ಟು ಸಮಸ್ಯೆನ ನಾನು ನಮ್ಮೂರಲ್ಲಿ ನೋಡಿ ಒಂದು ಕತೆ.
ಒಂದು ಕತೆ ಒಳಗೆ ತರಬೇಕದ್ನ.
ಒಂದು ಊರು ಕಟ್ಟೋದಾದರೆ ಎಲ್ಲವೂ ಬರಬೇಕು, ಒಂದೇ ಹೇಳೋ ಪಾಯಿಂಟಿಂದ ಹೋಗೋಕ್ಕಾಗಲ್ಲ ಅಂತ ನಾನು ಎಲ್ಲ ಸಮಸ್ಯೆ ತಗೊಂಡು ಕೊನೆಗೆ ಸಂವಿಧಾನ ಅನ್ನೋದು ನನ್ನ ಸೊಲ್ಯೂಷನ್ ಅನ್ನೋ ಥರ ಹೋಗಿದ್ದೀವಿ.
ಎಸ್ ಅಲ್ಲ, ವಿಜಯ್ ಅವ್ರನ್ನ ಗಮನದಲ್ಲಿ ಇಟ್ಕೊಂಡು ಬರೆದ್ರ ಅಥವಾ ಬರೆದ ನಂತರ ವಿಜಯ್ ಸೂಟ್ ಆಗ್ತಾರೆ ಅಂತ ಅನ್ನಿಸ್ತಾ ಹೆಂಗಿದು?
ಇಲ್ಲ, ಕತೆ ಫಸ್ಟ್ ಒಂದು ಹೇಳಿದ್ದೆ, ಅದಾದಮೇಲೆ ಅವ್ರಿಗೆ ಈ ಈ ಕತೆ ಹೇಳಿದಾಗ ಅವ್ರಿಗೂ ಒಂದು ಲೈನಾಗಿ ಇಷ್ಟ ಆಯಿತು.
ಓಕೆ.
ಚಿತ್ ಸ್ಕ್ರೀನ್ ಪ್ಲೇ ಬರೆಯುವಾಗಾದರೆ ವಿಜಯ್ ಸರ್ ಇದನ್ನು ಮಾಡ್ಬೋದು ಅಂದರೆ ಕೆಲವು ಸೀನ್ಗಳು ಬರ್ತವೆ ಅಲ್ಲಿ, ಚಪ್ಪಲಿ ಮುಟ್ಟೋದಾಗಿರ್ಬೋದು, ಅವ್ನು ಚಪ್ಪಲಿ ಹಾರ ಹಾಕ್ಕೊಂಡು ನಿಲ್ಲೋದಾಗಿರ್ಬೋದು, ಕೆಲವು ಶೋಷಣೆ ಅಂದರೆ ಒಂದು ಎಕ್ಸ್ಟ್ರೀಮ್ ಶೋಷಣೆ ನಾನು ಬರೆಯುವಾಗಾದರೆ ಅವ್ರ ದುನಿಯಾದಿಂದ ನೋಡ್ಕೊಂಡು ಬಂದಿದ್ವಿ, ಅವ್ರ ಪಾತ್ರಕ್ಕೋಸ್ಕರ ಏನಾದರೂ ಮಾಡುವಂಥ ವ್ಯಕ್ತಿ.
ಹ್ಞೂ ಹ್ಞೂ ಎಸ್
ಸೊ ಅದು ನಾನು ಬಳಸ್ಕೊಂಡೆ ಅಷ್ಟೇ.
ಹ್ಞೂ ಈ ಮಲಯಾಳಂ, ತಮಿಳು ಈ ಭಾಷೆಗಳಲ್ಲಿ ಇಂಥ ಸ್ಟ್ರಾಂಗ್ ಸಬ್ಜೆಕ್ಟ್ ಇಟ್ಕೊಂಡು ಸಿನಿಮಾಗಳು ಸ್ವಲ್ಪ ಜಾಸ್ತಿ. ಇನ್ನೊಂದು ಜೈ ಭೀಮ್ ಅಂತ ನೋಡಿದ್ದೆ ನಾನು, ಜೈ ಭೀಮ್ ಸಿನಿಮಾ ನೋಡಿದ್ದೆ, ತುಂಬ
ಹೌದು ಸರ್, ಜೈ ಭೀಮ್ ಅಂತ. ಎಸ್ ಸರ್,
ಹಾಂ, ಹೌದು
ಮನಸ್ಸಿಗೆ ನಾಟುವಂಥ ಸಿನಿಮಾ ಅದು.
ನಿಜ ನಿಜ ಸರ್, ನಿಜ.
ಇನ್ಫ್ಲೂಯೆನ್ಸ್ ಆಯಿತಾ ಇದು ಮಾಡುವಾಗ?
ಹೌದು, ಇನ್ಫ್ಲುಯೆನ್ಸ್ ಇದೆ. ಯಾಕಂದರೆ ಆ ಮಲಯಾಳಂ ಮತ್ತು ತಮಿಳಲ್ಲಿ ಮಾಡೋ ಪ್ರಯತ್ನ ನನ್ನ ಎಲ್ಲೂ ಹೋದರೂ ನೀವು ಇಂಡಸ್ಟ್ರಿಯವ್ರು ಯಾಕೆ ಮಾಡಲ್ಲ ಅನ್ನೋ ನನ್ನ ಪ್ರಶ್ನೆ ಕೇಳ್ತಾಯಿದ್ರು.
ನಾ ನಮ್ಮ ಪ್ರಶ್ನೆನೂ ಅದೇ ಆಗಿತ್ತು, ಇಂಡಸ್ಟ್ರಿಯವರಷ್ಟೇ ಅಲ್ಲ, ವೀಕ್ಷಕರಾಗಿ ನಾವು
ಹೌದು ಹೌದು ಹೌದು
ಆವಾಗ ನನಗೆ ಇದು ಈಸಿ, ನಮ್ಮ ಪಕ್ಕದ ಮನೆ, ನಮ್ಮ ಕೇರಿ, ನಮ್ಮ ಸಂಬಂಧಿಕರೆಲ್ಲ ನೋಡಿ ಬಂದಿದ್ದೆ.
ಕೇಳೋದಷ್ಟೇ.
ಅದು ನನಗೆ ಅದು ಸಿನಿಮಾ ಆಗಬೇಕಾಗತ್ತಂತ ನನಗೆ ಗೊತ್ತೂ ಇರಲಿಲ್ಲ. ಇವ್ರು ಕೇಳಿದಾಗ ಅದು ನನಗೆ ತುಂಬ ಈಸಿ ಅಲ್ಲಪ್ಪ, ನಾನು ನೋಡಿದ್ದೀನಲ್ಲ ಅದನ್ನು.
ನೀವು ಮಗಳನ್ನೇ ಕರ್ಕೊಂಡು ಬಂದು ನಿಮ್ಮ ನಿಜ ಮಗಳ ಪಾ ಮಗಳನ್ನು ಕರ್ಕೊಂಡ್ಬಂದು ಮಗಳ ಪಾತ್ರ ಮಾಡಿಸಿದ್ದೀರಿ.
ಹೌದು. ನನಗೊಂದು ಆಸೆ ಇತ್ತು, ಅಂದರೆ ಅವಳ ಮೊದಲನೇ ಡೆಬ್ಯೂ ಏನು ಮಾಡಿದ್ರು ಒಂದು ವ್ಯಾಲ್ಯೂಬಲ್ ಸ್ಕ್ರಿಪ್ಟಲ್ಲಿ ಇರಬೇಕು.
ಹಾಂ
ಯಾಕಂದ್ರೆ ನಾವು ನಟರುಗಳು ಯಾವಾಗಲೂ ನಮ್ಗೆ ಒಂದು ಸ್ಕ್ರಿಪ್ಟ್ ಎಷ್ಟು ವ್ಯಾಲ್ಯೂಬಲ್ ಆಗಿದೆ ಅಷ್ಟು ಲೈಫ್ ಕೊಡುತ್ತೆ. ಫಾರ್ ಎಕ್ಸಾಂಪಲ್ ದುನಿಯಾ ನಮಗೆ ಇವತ್ತರೆಗೂ ಸಾಕ್ತಾ ಇದೆ.
ಹೌದು.
ಸೊ ಹಂಗೆ ನನಗೊಂದು ಒಂದು ಅನ್ಸ ಅನಿಸಿತ್ತು ಕತೆ ಕೇಳಿದಾಗ, ಎಸ್ ನನ್ನ ಮಗಳನ್ನ ಇಲ್ಲಿ ತಂದಿಟ್ಟರೆ ಈ ಪಾತ್ರದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅವಳಿಗೆ ಅರ್ಥ ಆಗುತ್ತೆ.
ಹ್ಞೂ
ಯಾಕಂದರೆ ತುಂಬ ದೊಡ್ಡ ದೊಡ್ಡ ನಟರನ್ನ ಫೇಸ್ ಮಾಡಬೇಕಾಗಿತ್ತಲ್ಲಿ.
But acting was her interest.
Acting ನಂದು, yes, it was her personal interest, not mine.
Okay. <laughs> ಆದರೆ ಆ್ಯಕ್ಟಿಂಗ್ ಇಂಟ್ರೆಸ್ಟ್ ಅಂತಿದ್ದಾಗ ಅವ್ರಿಗೆ ಯಾವುದೋ ದೊಡ್ಡ ಹೀರೋನ ಎದುರುಗಡೆ ಲಾಂಚ್ ಆಗಬೇಕು, ಆ ಥರದ್ದೆಲ್ಲ ಇರುತ್ತೆ.
ಅದು ನನಗೆ ಯಾವಾಗಲೂ ಅಲ್ಲ ಸರ್, ನನಗೆ ಇಷ್ಟ ಇಲ್ಲ ಅನ್ನೋಕ್ಕಿಂತ ಹೆಚ್ಚಾಗಿ ನಾವು ಈಗ ದೊಡ್ಡ ಹೀರೋ ಸಿನಿಮಾ ಜೊತೆ ಮಾಡಿ ಸ್ಕ್ರಿಪ್ಟ್ ಚೆನ್ನಾಗಿಲ್ಲ ಅಂದರೆ ಕಷ್ಟ ಆಗುತ್ತೆ.
ಅಲ್ಲ, ನಿಮ್ಮ ನಿಮ್ಗೆ ಇಷ್ಟ ಇರಲಿಲ್ಲ, ಅವ್ರಿಗೆ ಇಷ್ಟ ಇರಲಿಲ್ಲ. ಹೌದು.
ಫಸ್ಟು ಯಾರೇ ಆಗಲಿ ನಟ ನಟಿ ಅಂತ ಪ್ರೂವ್ ಆದಮೇಲೆ ಆಮೇಲೆ ಹೀರೋ ಹೀರೋಯಿನ್ ಪಾತ್ರ ಮಾಡಿದ್ರೆ ಒಳ್ಳೆಯದು ಅಂತ ನನ್ನ ಅನಿಸಿಕೆ.
ಎಸ್ ಎಸ್ ಬಟ್ ನೀವಿಬ್ಬರು ಮಕ್ಕಳು ಭಯಂಕರ ಸ್ಫುರದ್ರೂಪಿಯರಿದ್ದಾರೆ.
ಸೊ
ಅಂದರೆ ಫ್ರೇಮ್ಗೆ ಹೇಳಿ ಮಾಡಿಸಿದಂಗೆ, ಸ್ಕ್ರೀನಿಗೆ ಹೇಳಿ ಮಾಡಿಸಿದ ಹಂಗಿದ್ದಾರೆ. ನೀವು Raj Shetty ಅವ್ರ ಹೆಸರು ಹೇಳಿದ್ದು ಅದು ಏನು ಪ್ರತಿಭೆ ರೀ ಅದು?
ಹೌದೌದು sir sir amazing sir, very very versatile actor sir ಅವರು.
ಹಾಂ, ಹೌದು ಹೌದು ಹೌದು.
ನನಗೆ ಅದ್ರ ಬಗ್ಗೆ ಖುಷಿ ಇದೆ. ಮತ್ತು very interested cinema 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 ಅಂತ ಯಾವಾಗಲೂ.
ಹ್ಞೂ
ಮತ್ತು ಎಲ್ಲೂ ಯಾರು ಎಲ್ಲರೂ ಯಾರು ಒಂದೇ ಸಮ ಭೇದ ಭಾವ ಇಲ್ದಿರ ಮಾತಾಡಿಕೊಂಡು ತುಂಬ ವಿಚಾರ ತಿಳ್ಕೊಂಡಿದ್ದಾರೆ.
ಹೌದು.
ತುಂಬ ಒಳ್ಳೆಯ ಹೆಸರಾಯಿತು.
ಒಬ್ಬ ಜಮೀನ್ದಾರರ ಮಗ.
ಜಮೀನ್ದಾರರು, ಜಮೀನ್ದಾರರ ಮಗ, ಆ ಪೀಳಿಗೆ ಹಂಗೆ ಬಂದಿದೆ, ನಡ್ಕೊಂಡು ಬಂದಿದೆ.
ಹ್ಞೂ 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 ಹ್ಞೂ
ಸೊ ಅದರದ್ದು ಒಂದು ಕೊನೆ ಕುಡಿ ಇದು.
ಅಂದರೆ ಇನ್ನೊಬ್ಬರನ್ನು ಆಳುವುದೇ ನಮ್ಮ ಜನ್ಮಸಿದ್ಧ ಹಕ್ಕು ಅನ್ಕಂಡಂಥ ವ್ಯಕ್ತಿ.
ಎಕ್ಸಾಕ್ಟ್ಲಿ, ಅಂದರೆ ಹಣವಂತರು ಅಂತ ಹೇಳ್ಬೋದು, ಸ್ಥಿತಿವಂತರು ಅಂತ ಹೇಳ್ಬೋದು.
ಹಾಂ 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 yes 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 okay.
ಹಾಂ ಸರ್, ಅವ್ರದ್ದು ಒಂದು ಪಾತ್ರ ಅದು
ಅಂದರೆ ಕೂಲಿ ಅವನು ಕೂಲಿಯಾಗೇ ಇರಬೇಕು ಅಷ್ಟೇ.
ಅದೇ ಹಾಗೆ
ಅವನು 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 ಅವನ ಫ್ಯಾಮಿಲಿ ಹೇಳುವಂಥ ಥಿಯರಿ ಅದು.
ಅಲ್ಲಿ ನೀವು ಹೇಳಿದ್ರಿ ಆ ಮಾದರಿಯ ದೌರ್ಜನ್ಯಗಳು ನಡೆದಿದ್ದನ್ನು ನಾನು ನೋಡಿದ್ದೀನಿ ಅಂತ. ಬಟ್ ಇಂಥ ಹೋರಾಟ ನಡೆದಿದ್ದು ಏನಾದ್ರು ನೋಡಿದ್ದೀರಾ?
ಇಂಥ ಹೋರಾಟ ಇಷ್ಟು ಕೊಡ್ಲಿ ಹಿಡಿಯುವಷ್ಟಂತೂ ಸಾಧ್ಯನೇ ಇಲ್ಲ.
ಹ್ಞೂ
ನನಗೆ ಅದು ನೋಡಿ ನೋಡಿ ಅದರೊಳಗಡೆ ಇರುವ ಫ್ರಸ್ಟ್ರೇಷನ್ ಕೊಡ್ಲಿ ಹಿಡಿಸ್ತೇನು ಮೇ ಬಿ.
ಹ್ಞೂ ಹ್ಞೂ ಹ್ಞೂ
ಸೊ ಕೊಡ್ಲಿ ಹಿಡುವಂಥ ಹೋರಾಟ ಆಗಿರಲಿಲ್ಲ. ಮತ್ತು ನಾನು ಕಾರಂತರು ಚೋಮ ನೋಡುವಾಗಾದ್ರೂ ನಾನು ಬುಕ್ ಓದುವಾಗ ಯಾಕೆ ಅವ್ರಿಗೆ ಎರಡು ಎಕರೆ ಕೊಡಿಸ್ಲಿಲ್ಲ ಕಾರಂತರವರು ಅಂತ ನನಗೆ ಒಂದು ಪ್ರಶ್ನೆ ಉಳೀತು.
ಹ್ಞೂ
ಸೊ ಇವೆಲ್ಲ ಯೋಚನೆಗಳು ನನಗೆ ಒಂದು ಕೊಡ್ಲಿ ಹಿಡಿದ್ರೆ ಹೇಗಾಗುತ್ತೆ ರಾಚಯ್ಯ, ಇದ್ರ ವಿರುದ್ಧ ನಿಂತರೆ ಹೇಗಾಗುತ್ತೆ, ಇವನು ಹಂಗೆ ಹೋಗ್ಬಿಟ್ರೆ ಯಾರು ಮತ್ತೆ ಎರಡು ಎಕರೆ ಕೊಡಿಸೋರು, ಆ ಸಮಾನತೆಗೆ ಒದ್ದಾಡೋರು ಯಾರು ಅನ್ನೋದು ಯೋಚನೆ ಆಗಿತ್ತು ಅಷ್ಟೇ. ಅದಕ್ಕೆ ರಾಚಯ್ಯಗೆ ಸ್ವಲ್ಪ ಕೊಡ್ಲಿ ಹಿಡಿದು.
ಬಟ್ ಬಟ್ ಆ ಮಟ್ಟಿಗಿನ ದರ್ಪ ದೌರ್ಜನ್ಯ ಮಾಡೋ ಜಮೀನ್ದಾರರು ಈಗ ಯಾರು ಉಳ್ಕೊಂಡಿಲ್ಲ.
ಸರ್. ಕೆಲವು ಕಡೆ ನಾನು ಇಲ್ಲ ಸರ್, ನಾನು ಮಾ ಒಂದು ಒಂದು ಜಾಗದಲ್ಲಿ ಒಂದು ನಮ್ಮ ಭೀಮಾ ಸಿನಿಮಾ ಪ್ರಮೋಷನ್ಗೆ ಅಂತ ಉಳ್ಕೊಂಡಿದ್ದೆ ಸರ್.
ಅಲ್ಲಿ ಒಂದು ಪಳೆಯುಳಿಕೆಗಳು ಉಳ್ಕೊಂಡಿದ್ದಾವೆ ಈಗ. ಒಂದು ಕಾಲದಲ್ಲಿ ಇವರು ಜಮೀನ್ದಾರರಾಗಿದ್ದರು ಅನ್ನೋ ಥರದ್ದು. ಹ್ಞೂ ಎಲ್ಲಿ? ಭೀಮಾ.
ಭೀಮಾ ಅಂತ ಒಂದು ಸಿನಿಮಾ, ನನ್ನ ಹಳೆ ದೊಡ್ಡ ಇನ್ನೊಂದು ಸಿನಿಮಾ ಬಂತಲ್ಲ, ಅದು ಪ್ರಮೋಷನ್ ಒಂದು ಜಾಗದಲ್ಲಿ ಉಳಿದಿದ್ದೆ.
ಓಕೆ. ಹಾಂ ಹಾಂ ಹಾಂ
ಅಲ್ಲಿ ಕೂಡ ಇವತ್ತು ಈ ಜೀತದಾಳದ ಪದ್ಧತಿ ನಡೀತಾ ಇದೆ. ಕದ್ದು ಮುಚ್ಚಿ ಅವ್ರನ್ನ, ಅಂದರೆ ವರ್ ಅಂದರೆ ತುಂಬ ಅಮಾಯಕರು, ವಿದ್ಯೆ ಇಲ್ಲ ಅವ್ರಿಗೆ, ಅವ್ರನ್ನ ಬಚ್ಚಿಟ್ಕೊಂಡು ಹಿಂಗೆ ಮಾಡ್ತಾರೆ.
ಹ್ಞೂ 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 ಹ್ಞೂ
ನಾನು ಹೇಳಿದೆ, ನನಗೆ ಒಂದ್ಸರಿ ತೋರಿಸ್ತೀರಾ ಅಂದರೆ, ಸಾರ್ ಈಗ ಸದ್ಯಕ್ಕೆ ಬೇಡ ಸರ್, ದಯವಿಟ್ಟು, ನಾವು ಮುಟ್ಟಿದ್ರೆ ಫ್ಯಾಮಿಲಿಗೆ ಏನೋ ಆಗ್ಬೋದು, ಇವತ್ತು ನೀವು ಬಂದು ಮಾತಾಡ್ಸ್ಕೊಂಡು ಹೋಗ್ತೀರಾ ಅನ್ನೋದು. ನಾನು ಬಹುಶಃ ಮುಂದೆ ಒಂದು ದಿವಸ ಅವ್ರನ್ನ ಹಿಡಿದು ಅದೊಂದು ಸಿನಿಮಾ ಮಾಡಬೇಕು ಅಂತ ಆಸೆ ಸರ್ ಅದು ಸರ್.
ಸೊ ಆ ಬದಲಾವಣೆ ತರೋ ಪ್ರಯತ್ನ ಸಿನಿಮಾದಲ್ಲ?
ಹೌದು ಸರ್, ಇಲ್ಲಿ ಅದನ್ನೇ ಹೇಳ್ತೀವಿ ಸರ್ ನಾವು, ಹಳ್ಳಿ ಹಳ್ಳಿಗೂ ಸಮಾನತೆಯ ಸಂವಿಧಾನ ಬೇಕು ಅಂತ ಹೇಳ್ತೀವಿ ಸರ್ ಇಲ್ಲಿ.
ಹೌದು.
ಆಮೇಲೆ ಯಾರು ಮೋಸ ಮಾಡ್ತಿರೋರು, ನಮಗೆ ನಮ್ಮವರೇ ಮೋಸ ಮಾಡ್ತಾ ಇದ್ದೀರಾ. ಪ್ರತಿ ಹಳ್ಳಿ ಹಳ್ಳಿಗೂ ಸಮಾನತೆಯ ಸಂವಿಧಾನ ಬರಲಿ ಅಂತ ಹೇಳಿ ಸಿನಿಮಾನ ಎಂಡ್ ಮಾಡ್ತೀವಿ.
ಫಸ್ಟ್ ಕತೆ ಕೇಳಿದಾಗ ಏನು ಅನ್ನಿಸ್ತು?
ತುಂಬ ಇಂಪ್ರೆಸ್ ಆದೆ ಸರ್ ನಾನು, ತುಂಬ ಖುಷಿ ಅನ್ನಿಸ್ತು ನನಗೆ.
ಹ್ಞೂ
ಆಮೇಲೆ ನನಗಿದು ಆಪ್ಟ್ ಅನ್ನಿಸ್ತು. ಆಮೇಲೆ ಈ ಥರದ್ದು ಹೋರಾಟದ ಕಥೆಗಳಲ್ಲಿ ನನಗೆ ತುಂಬ ಯಾವಾಗಲೂ ತೊಡಗಿಸ್ಕೋತೀನಿ. ಸೊ ಹಂಗಾಗಿ ಒಂದಷ್ಟು ನಮ್ಮ ಮೇಲೆಲ್ಲ ಆರೋಪಗಳು ಅದು ಇದು ಬರ್ತಾ ಇರ್ತವೆ.
ಆಸಕ್ತಿ ಜಾಸ್ತಿ. ಹಾಂ,
As you face like
ಎಲ್ಲ ಆರೋಪಗಳು ಬರದೇ ಇದ್ರೆ ಅದೆಂಥ ಜೀವನ ರೀ, ಅದೆಂಥ ಜೀವನ ಅದು. ಎಸ್.
ಸರ್ ಅಂತ
ಎಲ್ಲಿ ರಾಮದುರ್ಗ ಅನ್ನೋ ಊರು ಏನು?
ಒಂದು ಕ್ರಿಯೇಟೆಡ್
ಹಾಂ, ಎಲ್ಲಿ ಶೂಟಿಂಗ್ ಎಲ್ಲಿ ಮಾಡಿದ್ರಿ?
ಸರ್. ತುಂಬ ಊರುಗಳಲ್ಲಿ ಮಾಡಿದ್ದೀವಿ ಸರ್. ಬ್ಯಾಂಗ್ಳೂರಲ್ಲಿ ಒಂದು ಕಡೆ ಸೆಟ್ ಹಾಕಿದ್ದೀವಿ, ತುಮಕೂರಲ್ಲಿ ಒಂದು ಕಡೆ ಮಾಡಿದ್ದೀವಿ, ಒಂದು ಮಾಗಡಿ ಥರ ಒಂದು ಎರಡು ಮೂರು ಕಡೆ ಮಾಡಿದ್ದೀವಿ.
ಹಾಂ, ಹ್ಞೂ,
ಅಂದರೆ ನಮ್ಗೆ ಆ ಓಲ್ಡ್ ವಿಂಟೇಜ್ ಲುಕ್ ಬೇಕಾಗಿತ್ತು.
ಕರೆಕ್ಟ್. ಹ್ಞೂ, ಒಂದು ಅಂದಾಜು ಯಾವ ಇಸ್ವಿಲಿ ನಡೆದಿರಬಹುದಾದ ಕಥೆ ಇದು?
ಆ ಲುಕ್ ಎಲ್ಲೆಲ್ಲಿ ಸೆಟ್ ಆಗುತ್ತೋ.
ಒಂದು ಅಂದಾಜು ನೈನ್ಟೀನ್ ಸೆವೆಂಟಿ ಸಿಕ್ಸ್ಟೀಸ್ ಹಂಗೆ.
ಈ ಸಂವಿಧಾನ ಬಂದು ಒಂದು ಇಪ್ಪತ್ತು ವರ್ಷ, ಹದಿನೈದು ಇಪ್ಪತ್ತು ವರ್ಷ,
ಓಕೆ ಓಕೆ, ಸಿಕ್ಸ್ಟಿ ಸೆವೆಂಟೀಸಲ್ಲಿ ನಡೆದಂಥ ಕಥೆ ಅಂತ ಅಂದ್ಕೊಂಡು ಮಾಡಿದ್ದೀರಿ.
ಒಂದು ಇಪ್ಪತ್ತು ಇಪ್ಪತ್ತೈದು ಕಾ
ಎಸ್. ಹ್ಞೂ ಹ್ಞೂ ಹ್ಞೂ
ಎಸ್ ಸರ್, ಆ ಥರದ್ದು ಒಂದು ತುಂಬ ಚೆನ್ನಾಗಿತ್ತು ಸರ್ ನಮಗೆ.
ಹೆಂಗಿತ್ತು ಶೂಟಿಂಗ್ ಪ್ರಾಸೆಸ್ಸು? ಇಂಥ ಹಿಂಗೆ ಒಂದು ಸೆನ್ಸೇಷನ್ ಆಗುತ್ತೆ ಈ ಸಿನಿಮಾ ಅಂತ ಒಂದು ಅಂದಾಜು ಬಂದಿತ್ತ ಶೂಟ್ ಮಾಡುವಾಗ?
ಸರ್, ನಾನು ಆ್ಯಕ್ಚುಲಿ ನಾನು I believe in my hard work. ಯಾವಾಗಲೂ ಸಿಕ್ಕಾಪಟ್ಟೆ ಹಾರ್ಡ್ ವರ್ಕ್ ಮಾಡಿಬಿಟ್ಟು ಆಮೇಲೆ ಬೈದಲ್ಲೇ ಇರ್ತೀನಿ, ತುಂಬ ಬೈದಲ್ಲಿ ಇರ್ತೀನಿ ಯಾವಾಗ ಅದನ್ನು.
ಕರ್ಮಣ್ಯವಾಧಿಕಾರಸ್ಥೆ ಮಾಫಲೇಶು ಕದಾಚನ, ಕೆಲಸ ಮಾಡು, ಫಲ ಫಲಗಳನ್ನು ಬಿಟ್ಬಿಡು ಅಲ್ಲಿಗೆ.
ಅಷ್ಟೇ ಸರ್, ಬಿಟ್ಬಿಡೋದು ಸರ್, ಬಿಟ್ಬಿಡೋದು ಸರ್.
ಎಸ್. ಹ್ಞೂ
ಅದನ್ನು ಎಲ್ಲೋ ಒಂದು ಕಡೆ ಆ ರಿಸಲ್ಟ್ ಬಂದಕ್ಕೆ ಶುರು ಆದಾಗ ಅದು ಎಮೋಷ್ನಲ್ ಆಗ್ತೀನಿ ತಿರ್ಗಾ ನಾನು
ಸಿನಿಮಾ ನೋಡಿದ ಮೇಲೆ ಯಾರ್ಯಾರು ಏನೇನು ಹೇಳಿದ್ರು?
ಸರ್. ಈಗಾಗಲೇ ಲೈಕ್ ನನಗೆ ಗೊ ಪರಿಚಯ ಇಲ್ಲದೆ ಇರೋಂಥ ಒಂದಷ್ಟು ಜನ ಎಲ್ಲ ಎಫ್ ಬಿಲಿ ಬ ಬರೆದು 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 ಒಂದೇ ಸಮ ಅದನ್ನು ಬರಿತಿದ್ದಾರೆ ಸರ್. ಅವು ನನಗೆ ಅಯ್ಯೋ ದೇವರೇ, ಇಷ್ಟೊಂದು ಪ್ರೀತಿ ಸಿಗ್ತಾ ಇದೆಯಲ್ಲ ಈ ಪಾತ್ರಕ್ಕೆ, ಇಷ್ಟೊಂದು ಹೊಗಳ್ತಿದಾರಲ್ಲ, ಮುಂದೆ ಏನು ಮಾಡೋದು ಅನ್ನೋದೇ ತಲೆ ತಲೆ ಓಡ್ತಿಲ್ಲ ಈಗ. ಈಗ ಅವರೆಲ್ಲ ಒಬ್ಬ ಸ್ನೇಹಿತರಾಗಿ ಒಟ್ಟಿಗೆ ಎಲ್ಲ ನನಗೆ ಖುಷಿ ಅನಿಸುತ್ತೆ ನಂಗೆ ನಿಜವಾಗ್ಲೂ. ನನಗೆ ಭಯ ನನಗೆ ಭಯನೇ ವಿದ್ಯಾವಂತರ ಭಯ, ಇನ್ಯಾವುದು ಭಯ ಇಲ್ಲ.
ಜಡೇಶ್ ಅವರೇ, ನಾವು ಅಂದರೆ ಆ್ಯಸ್ ಅ ಮೀಡಿಯಾ ನಾವು ಕೂಡ ಅನೇಕ ಕಡೆಗಳಲ್ಲಿ ಅಸ್ಪೃಶ್ಯತೆ ಪದ್ಧತಿ ಎಷ್ಟು ಹೀನ ಆಚರಣೆಯಲ್ಲಿದೆ, ಸ್ಟಿಂಗ್ ಆಪ್ರೇಷನ್ಸ್ ಮಾಡಿದ್ವಿ, ಕೆಲವು ಕಡೆಗಳಲ್ಲಿ ರೇಡ್ ಮಾಡಿಸ್ತೀವಿ. ಇನ್ನೂ ಉತ್ತರ ಕರ್ನಾಟಕದ ಕೆಲವು ಹಳ್ಳಿಗಳಲ್ಲಿ ದಲಿತ ಹೆಣ್ಣು ಮಕ್ಕಳು ಕೊಡ ತಗೊಂಡು ಬಂದರೆ ಬಾವಿ ಹತ್ರ ನೀರು ಸೇದೋದಕ್ಕೆ ಬಿಡೋದಿಲ್ಲ, ಅವ್ರು ವೇಟ್ ಮಾಡ್ತಾರೆ.
Yes sir, yes sir, yes yes sir, yes sir.
ಇನ್ಯಾರೋ ಮೇಲ್ವರ್ಗದವ್ರು ಬಂದು ನೀರು ಸೇದಿ ಇವರು ಕೊಡೋಕೆ ಎತ್ತರದಿಂದ ಹಾಕಿ ಆ ನಂತರ ಇವರು ತಗೊಂಡೋಗಿ ನೀರು ಕುಡಿಬೇಕು ಅನ್ನೋ ಸಿಚುವೇಶನ್.
ಹೌದು. ಆಮೇಲೆ ಕೈಯಲ್ಲಿ ಹಿಂಗಿಡ್ಕೊಂಡು ಹಿಂಗಿಡ್ಕೊಂಡು ಕುಡಿಬೇಕಾಗತ್ತೆ.
ಕೈಯಲ್ಲಿ ಹಿಂಗೆ ಹಿಡ್ಕೊಂಡು ನೀರು ಕುಡಿತಾರೆ. ಇದರ ವಿರುದ್ಧ ನಮ್ಮ ಕಾಲೇಜ್ ದಿನಗಳಲ್ಲಿ ನಾವು ಮಾಡಿದ ಹೋರಾಟ ಬೇರೆ ಅದು. ಅದಕ್ಕಾಗಿ ಊರಿನಲ್ಲಿ ಅನೇಕ ಪರಿವರ್ತನೆಗಳನ್ನು ತಂದ್ವಿ ನಾವು.
ಹಾಂ ಸರ್,
ಟು ಬಿ ಫ್ರ್ಯಾಂಕ್, ನಮ್ಮ ಊರಲ್ಲಿ ಹೇರ್ ಕಟ್ಟಿಗೆ ಅವ್ರು ಬರೋ ಹಾಗಿರಲಿಲ್ಲ.
ಎಸ್ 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 ಹಾಂ
ಟೀ ಅಂಗಡಿ ಅಂದರೆ ಚಾದ ಅಂಗಡಿ, ಹೋಟೆಲಲ್ಲ ಅವು ಚಾದ ಅಂಗಡಿಗಳು.
ಹೌದು,
ಚಾದ ಅಂಗಡೀಲಿ ಬಂದರೆ ಅವರ ಕಪ್ಪು ಬೇರೆ ಮೇಲ್ಗಡೆ ಇಟ್ಟಿರ್ತಿದ್ರು, ಅವ್ರು ತಮ್ಮ ಕಪ್ಪನ್ನು ತಗೊಂಡು ಅದರಲ್ಲಿ ಟೀ ಹಾಕ್ಸ್ಕೊಂಡು ನಂತರ ತೊಳೆದು ಮತ್ತೆ ಅಲ್ಲಿ ಇಟ್ಟು ಹೋಗ್ಬೇಕು, ಅಂಥ ಪರಿಸ್ಥಿತಿಯೆಲ್ಲ ಇತ್ತು.
ಎಸ್, ಇಟ್ಟು ಹೋಗ್ಬೇಕಾಗತ್ತೆ. ಹೌದು ಸರ್,
ನಾವೊಂದು ವಿರುದ್ಧ ಒಂದು ಹೋರಾಟ ಮಾಡಿದ್ವಿ, ಅದೊಂದು ಬದಲಾವಣೆಯನ್ನು ತರೋದಕ್ಕೆ ನಮಗೆ ಸಾಧ್ಯ ಆಯಿತು. ಅದು ಪತ್ರಕರ್ತರಾಗುವುದಕ್ಕಿಂತ ಮೊದಲು ಕಾಲೇಜು ದಿನಗಳ ಬಿಸಿ ರಕ್ತ ಅದು.
ಮೊದಲು ಹಾಂ ಹಾಂ
ಪತ್ರಕರ್ತರಾದ ನಂತರವೂ ನಾವು ಆ ಜರ್ನಿನ ಮುಂದುವರಿಸಿದ್ದೀವಿ. ಸಮಾನತೆಗಾಗಿ ನಮ್ಮ ಹೋರಾಟ ಅದು ತುಂಬ ಕಡೆ ಇದೆ, ತುಂಬ ಕಡೆ ಇದೆ.
ಬಟ್ ಇವತ್ತಿಗೂ ಸುಮಾರು ಕಡೆ ಪಾಪ ಉತ್ತರ ಕ ಉತ್ತರ ಕರ್ನಾಟಕದಲ್ಲಂತೂ ತುಂಬ ತುಳ್ಕಾಡ್ತಾ ಇದೆ ಅಂತ ಅನ್ಕೋತೀನಿ.
ಎಸ್ ಎಸ್ ಸೊ ಸಿನಿಮಾ ಮೂಲಕ ಇದನ್ನೊಂದು ಈ ಪರಿವರ್ತನೆಯನ್ನು, ಮನಪರಿವರ್ತನೆ ಮಾಡಬಹುದು ಅಂತ ಅನ್ಸುತ್ತಾ ನಿಮಗೆ?
ಈ
ಸಿನಿಮಾ ಆ್ಯಸ್ ಅ ಮೀಡಿಯಮ್ ಇದನ್ನು ಇದನ್ನು ಮನಸ್ಥಿತಿಯನ್ನು ಚೇಂಜ್ ಮಾಡೋದಕ್ಕೆ.
ಹೌದು, ಇವತ್ತು ನೀವು ಲ್ಯಾಂಡ್ ಲಾರ್ಡ್ ಒಂದು ಹ್ಯಾಶ್ ಟ್ಯಾಗ್ ಲ್ಯಾಂಡ್ ಲಾರ್ಡ್ ಅಂತ ಹೊಡೆದ್ರೆ ಏನಿಲ್ಲ ಅಂದರೂ ಒಂದು ಸಾವಿರ ರೈಟಿಂಗ್ ಸಿಗ್ಬೋದು, ತೌಸಂಡ್ ರೈಟಿಂಗ್ ಸಿಗ್ಬೋದು.
ಹ್ಞೂ,
ಎಲ್ಲರ ಧ್ವನಿ ಅಲ್ಲಿ ಎದ್ದಿದೆ, ಇದು ಬೇಕಿತ್ತು, ಇದು ಇದು ಆಗಬೇಕಿತ್ತು ಅಂತ.
ಓಕೆ. ಹ್ಞೂ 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 ಹ್ಞೂ
ಸೊ ಇದು ಸಿನಿಮಾದಿಂದ ಮಾತ್ರ ಸಾಧ್ಯ.
ನಿಮ್ಮ ಸಿನಿಮಾದ ಪ್ರಭಾವದಿಂದಾಗಿ ಎಲ್ಲೋ ಒಂದು ನಾಲ್ಕು ಧ್ವನಿಗಳಾದರೂ ಈ ದೌರ್ಜನ್ಯ ಇನ್ನು ನಾವು ಸಹಿಸಿಕೊಳ್ಳುವುದಿಲ್ಲ ಅನ್ನೋ ಥರದ ಧ್ವನಿಗಳು ಎದ್ದರೆ ಸಾರ್ಥಕ ಅನ್ಸುತ್ತಾ ಸಿನಿಮಾ ಮಾಡಿದ್ದು?
ಅದೇ ಸಾರ್ಥಕ. ಒಂದು ಎಂಟರ್ಟೈನ್ಮೆಂಟ್ ಇದ್ದೇ ಇರುತ್ತೆ, ಅದ್ರ ಜೊತೆಗೆ ಅದ್ರ ಜೊತೆಗೆ ಈ ಥರದ್ದು ಒಂದು ಆದಾಗ ಅದೇ ಸಾರ್ಥಕ.
ಅಫ್ಕೋರ್ಸ್ ಇರುತ್ತೆ.
ಅದು ಎಲ್ಲ ನೀವು ಮಾಡೋ ಕೆಲಸದಲ್ಲಿ ಅದೇ ಪ್ರಯತ್ನ ಇರುತ್ತೆ, ಸಾರ್ ಮಾಡೋದ್ರಲ್ಲಿ ಅದೇ ಇರುತ್ತೆ, ನಾನು ಮಾಡೋದ್ರಲ್ಲಿ ಅದು ಪ್ರಯತ್ನ ಇರುತ್ತೆ.
ಅಫ್ಕೋರ್ಸ್
ಅದು ಬಿಟ್ಟು ಏನೇನೋ ಮಾಡ್ತಾ ಹೋಗ್ತೀವಿ, ಮತ್ತೆ ನೆನ್ಪು ಮಾಡ್ಕೊಂಡು ಅದು ಮಾಡ್ತಾ ಇರಬೇಕು, ಅದು ಮೂಲ ಅಂತ ಅಷ್ಟೆ.
ಸೋಷಿಯಲ್ ಮೆಸೇಜಿಂಗ್ ಇರಬೇಕು ಅನ್ನೋದೇ ದೃಢ ಸಂಕಲ್ಪವಾಗಿತ್ತ?
ಈ ಬಿಗ್ಗರ್ ಸ್ಕ್ಯಾನ್ ಈ ಥರದ ದೊಡ್ಡ ದೊಡ್ಡ ಸ್ಟಾರ್ಸ್ ಇಟ್ಕೊಂಡಾಗ ಅದು ಮಾಡಿದಷ್ಟು ತುಂಬ ನಮಗೂ ಒಂದು ಸೇಫ್, ಆಡಿಯನ್ಸ್ಗೆ ಅದು ಬೇಕು ಅನ್ನೋದು ನನಗೆ.
ಹ್ಞೂ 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 ಹ್ಞೂ
ಈ ಇಂಥ ಸ್ಟಾರ್ಸ್ ದೊಡ್ಡ ಧ್ವನಿ ಅವರು, ಆ ಧ್ವನಿ ಇಟ್ಕೊಂಡು ನಾವು ಆ ಥರದ ವಿಚಾರಗಳಿಗೆ ಬಳಸಿದಾಗ ಎಲ್ರಿಗೂ ಅದು ಇಷ್ಟ ಆಗುತ್ತೆ.
ಎಸ್.
ಅದು
ಮನಸ್ಸಿಗೆ ಹತ್ತಿರವಾಗುವಂಥ ಕಥೆ ನೀವು ಭಾಳ ಪ್ಯಾಷನೇಟಾಗಿ ಮಾಡಿದ್ದೀರಿ. ಅಂಥದ್ದು ಕಮರ್ಷಿಯಲಿ ಕೂಡ ಹಿಟ್ಟಾದಾಗ ದೊಡ್ಡ ಸಮಾಧಾನ ಆಗುತ್ತೆ ಅಲ್ವಾ?
ತುಂಬ ಸಮಾಧಾನ ಆಗುತ್ತೆ, ತುಂಬ ಸಮಾಧಾನ.
After all it is a business only.
ಹೌದು
ನಾವು ನಾವು ಸಂದೇಶ ಕೊಡಬೇಕು, ಅತ್ಯುತ್ತಮ ಪರ್ಫಾರ್ಮೆನ್ಸ್ ಕೊಡಬೇಕು, ಅದ್ರ ಜೊತೆಗೆ ಒಂದು ಪ್ರೊಡ್ಯೂಸರ್ ಅಂತ ಒಬ್ರು ಇರ್ತಾರೆ, ದುಡ್ಡು ಹಾಕಿರ್ತಾರೆ, ಆ ದುಡ್ಡು ವಾಪಸ್ ಬರಬೇಕು, ಆ ಟೆನ್ಷನ್ ಇರುತ್ತೆ. ಈಗ ಈಗ ಒಂದು ರಿಲೀಫ್ ಅನ್ಸುತ್ತಾ ಸಿನಿಮಾಗೆ ಬರ್ತಾ ಇರೋ?
ಹೌದು ಹೌದು ಹೌದು. ಹಾಂ, ಖಂಡಿತ ಹೌದು ಸರ್. ಎಲ್ಲದಕ್ಕಿಂತ ಹೆಚ್ಚಾಗಿ ಈಗ ದುಡ್ಡಿಗಿನ್ನ ಹೆಚ್ಚಾಗಿ ಎಲ್ಲರ ಸಪೋರ್ಟು ನಮಗೆ ಅದು ಅದು ಜಾಸ್ತಿ ಇದೆ sir. More than the money ಅದು support and information, fighting for the cause ಏನಿದೆ, ಸಂವಿಧಾನ ಬೇಕು ಅನ್ನೋದು ದುಡ್ಡಿಗಿನ್ನ ಜಾಸ್ತಿ ಇದೆ ಸರ್ ಇವತ್ತು.
ಹ್ಞೂ ಕರೆಕ್ಟ್ ಕರೆಕ್ಟ್ ಎಸ್.
ಅದಕ್ಕೆ ನಾನು ನಿಜವಾಗ್ಲೂ ತಲೆ ಬಾಗ್ಬಿಟ್ಟಿದ್ದೀನಿ ಇವತ್ತು.
ಹ್ಞೂ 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 ಈಗ ನೀವು ಸಿನಿಮಾ ನೋಡೋದಕ್ಕೆ, ನೀವೇ ಲ್ಯಾಂಡ್ ಲಾರ್ಡ್ ನೋಡೋದಕ್ಕೆ ಕೂತ್ಕೊಂಡ್ರೆ ನಿಮ್ಮನ್ನೇ ನೀವು ಮೈ ಮರೆಯುವಂಥ ಸೀನ್ ಯಾವುದಾದ್ರಲ್ಲಿ? ಯಾವ ಸೀನು? ಯೋ ನಾನು ಮಾಡೋದನ್ನ ಈ ಈ ಪರ್ಫಾರ್ಮೆನ್ಸು ಅಂತ ಅನ್ಸುತ್ತೆ ಯಾವ್ದಾರು ಸೀನಲ್ಲಿ?
ಎರಡು ಮೂರು ಕಡೆ ಒಂದು ಸತಿ ಚಪ್ಪಲಿನ ಈಸ್ಕೋತೀನಿ ಸರ್ ಹಿಂಗೆ.
ಹ್ಞೂ
ಅವ್ರ ಕಾಲ್ಗೆ ಹಾಕಿರೋ ಚಪ್ಪಲಿನ ಈಸ್ಕೊಂಡು ಕೈಯಲ್ಲಿ ಹಿಡ್ಕೊಂಡು ಮತ್ತೆ ಅದನ್ನು ಹಾರ ಹಾಕ್ತಾರೆ, ಹಾರ ಹಾಕಿ ನಿಲ್ಲಿಸ್ತಾರೆ ಹಿಂಗೆ ಒಂದು ಬಂಡಿಗೆ ಕಟ್ಬಿಟ್ಟು ನನ್ನ.
ಹ್ಞೂ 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 ಹ್ಞೂ
ಅದನ್ನು ನೋಡಿದಾಗ ತುಂಬ ತುಂಬ ಮ ನನ್ನ ಅಂದರೆ ಎಷ್ಟೋ ಅಂದರೆ ಎಷ್ಟೋ ಜನಗಳಿಗೆ ನೊಂದಿದಾರಲ್ವಾ, ಛೇ ಅವತ್ತು ಇವತ್ತಾನ ಯಾರನ್ನ ಪ್ರಶ್ನೆ ಕೇಳೋಕ್ಕಿದ್ದಾರೆ, ಅವತ್ತು ಯಾರೂ ಪ್ರಶ್ನೆ ಹಾಕೋರೇ ಇಲ್ಲ, ಪ್ರಶ್ನೆನೂ ಅವರೇ ಉತ್ತರನೂ ಅವರೇ ಆಗೋಗಿದ್ರಲ್ಲ ಅನ್ನೋ ನೋವು ತುಂಬ ನನಗೆ ಕಾಡತ್ತೆ, ಯಾವಾಗಲೂ ಕಾಡತ್ತೆ.
ಇರಲಿಲ್ಲ, ಕರೆಕ್ಟ್.
ಆಮೇಲೆ ಇನ್ನೊಂದು ಸತಿ ಹಿಂಗೆ ಹೊಡೆದ್ಬಿಡ್ತಾರೆ ಚಪ್ಪಲಿಲಿ ಒಂದು ಏಟು, ಅವಾಗ ಬಂದು ಮುಖದ ಮೇಲೆ ಬಿಡುತ್ತೆ. ಅದೊಂದು ಹತ್ತಿಪ್ಪತ್ತು ಟೇಕ್ ಮಾಡಿದ್ರು ಅದನ್ನು. ಹೌ ಹೌದು ಸರ್, ಹೌದೌದು.
ಅಂದ್ರೆ ಹತ್ತು ಇಪ್ಪತ್ತು ಸಲ ಹೊಡೆಸ್ಕೊಂಡ್ರಿ ನೀವು.
ಅದು ಅದೆಲ್ಲ ಬರ್ತಾ ಬ ಅಂದಾಗ ಅಂದರೆ ಹೌದಲ್ವಾ, ಏನೆಲ್ಲ ನಡೆದೋಗಿದೆ.
ಮಗಳ ಪರ್ಫಾರ್ಮೆನ್ಸು ಏನು ಹೇಳ್ತೀರಿ? ಅಪ್ಪ ಆಗಿ ನೀವು ಎಷ್ಟು ರೇಟಿಂಗ್ ಕೊಡ್ತೀರಿ, ಒಬ್ಬ ಸಿನಿ ಕ್ರಿಟಿಕ್ಕಾಗಿ ಎಷ್ಟು ರೇಟಿಂಗ್ ಕೊಡ್ತೀರಿ?
ಕಲಿಬೇಕಾಗಿರೋದು ತುಂಬ ಇದೆ.
ಹ್ಞೂ
ಆದರೆ ಮೊದಲನೇ ಪ್ರಯತ್ನದಲ್ಲಿ ಸೈ ಅನ್ಸ್ಕೊಂಡಿರೋ ವಿಷಯದಿಂದ ಮತ್ತಷ್ಟು ಶ್ರದ್ಧೆಯಿಂದ ಇರಲಿ ಅನ್ನೋ ಆಸೆ ನನಗೆ.
ಹ್ಞೂ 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 ರಚಿತಾ ರಾಮ್ ಅವ್ರನ್ನ ಬರೀ ಗ್ಲಾಮರಸ್ ಪಾತ್ರಗಳಲ್ಲಿ ನೋಡಿದ್ದಷ್ಟೇ ನೆನಪು ನಮಗೆ. ಅಂದರೆ ಈ ಥರದ್ದು ಮತ್ತೆ ಯಾವುದು ಬೇರೆ ಪಾತ್ರ ಮಾಡಿದಾರೆ ಎಲ್ಲ ಗೊತ್ತಿಲ್ಲ, ಬಟ್ ಇದೊಂದು ಭಯಂಕರ ರಾ ಪರ್ಫಾರ್ಮೆನ್ಸ್.
ಹೌದೌದು ಹೌದು ಸರ್, ಒಳ್ಳೆ ಬ ಎಲ್ಲ ಕಡೆಯೂ ಒಳ್ಳೆ ಇದು ಸಿಗ್ತಾ ರೆಸ್ಪಾನ್ಸ್ ಸಿಗ್ತಾ ಇದೆ. So credit goes to director ಯಾವಾಗಲೂ, because is the creator ಅಲ್ಲ ಸರ್, ಅವ್ರು ಕ್ರಿಯೇಟ್ ಮಾಡೋದೆಲ್ಲನೂ ನೀಟಾಗಿ ಡಿಸೈನ್ ಮಾಡಿ ನನಗೆ ಈ ಥರ ಬೇಕು ಅಂದಾಗ, ಸೊ ಹಂಗಾಗಿ ಆ ಪಾತ್ರ ಅವ್ರಿಗೂ ಸೆಟ್ಟಾಗಿ ತುಂಬ ಎಲ್ಲ ಕಡೆ ಒಳ್ಳೆ ಪ್ರಶಂಸೆ ಸಿಗ್ತದೆ.
ಹ್ಞೂ ಎಕ್ಸ್ಪೆಕ್ಟೆಡ್ ಪ್ರತಿಕ್ರಿಯೆ ನಿಮಗೆ ಬರ್ತಾ ಇರೋದು, ನಿರೀಕ್ಷಿತ ಪ್ರತಿಕ್ರಿಯೆ ಬರ್ತಾ ಇದೆ.
ಅದೇ ಸರ್, ನಾನು ಯಾವಾಗಲೂ ನನ್ನ ಹಾರ್ಡ್ ವರ್ಕ್ ಮಾಡಿ ಬೈದಲ್ಲಿ ಇರ್ತೀನಿ ಸರ್.
ಹಾರ್ಡ್ ವರ್ಕ್ ಅಂದಾಗ ಹಾಡುಗಳ ಬಗ್ಗೆ ನೆನಪಾಯ್ತು ನನಗೆ.
Yes sir, yes sir.
ಹಾಡುಗಳ ಬಗ್ಗೆ ಹೇಳಿ.
ಆ ನಿಂಗವ್ವ ನಿಂಗವ್ವ ಅಂತ ಒಂದು ದೊಡ್ಡ ತುಂಬ ದೊಡ್ಡ ಸಾಂಗ್ ವೈರಲ್ ಆಗ್ತಾ ಇದೆ, ದೊಡ್ಡ ಹಿಟ್ಟಾಯಿತು ಸಾಂಗ್ ಅದು.
ತುಂಬ ಹೌದು, ತುಂಬ ವೈರಲ್ ಆಗ್ತಾ ಇದೆ. ಹಾಂ
ಅದು ನಮಗೆ ಒಂದು ಒಂದು ಸೆನ್ಸ್ ಇತ್ತು. ಅದು ಯೋಗರಾಜ್ ಭಟ್ರು ನಾನು ಕೂತ್ಕೊಂಡು ಲೈಕ್ ಇವ್ರಿಗೆ ರೇಗಿಸಿ ರೇಗಿಸಿ ಬರ್ಸಿದ್ವಿ ಅದನ್ನು.
ಓ ಭಟ್ರ, ಓಕೆ. ಹಾಂ
ಸೊ ಬರ್ಸಿದಾಗ ನಾನು ಹೇಳಿದ್ದೆ ಈ ಸಾಂಗ್ ಹಂಡ್ರೆಡ್ ಪರ್ಸೆಂಟ್ ಹಿಟ್ಟಾಗುತ್ತೆ. ಇವ್ರ ಥಾಟ್ ಬೇರೆ ಇತ್ತು, ಸರ್ ಏನೋ ಸಿಂಪಲ್ಲಾಗಿ ಮಾಡೋಣ ಅಂತ.
ಹಾಂ ಹಾಂ ಹಾಂ
ಬಟ್ ಭಟ್ರ ತೀಟೆ ಗೊತ್ತಲ್ಲ ಸರ್ ಅವರು. ಇವತ್ತು ಅವತ್ತು ನಾನು ಮಾಡ್ತಾನು ಹೇಳಿದೆ, ನನಗೆ ಈ ಡ್ಯಾನ್ಸ್ ಮಾಸ್ಟ್ರು ಬಂದರೆ ದಯವಿಟ್ಟು ಡ್ಯಾನ್ಸ್ ಮಾಡೋಕ್ಕೆ ಬರಲ್ಲಪ್ಪ, ಹಂಗೇನೋ ನಾನು ಮಾಡಿಸ್ಕಿಡ್ಸ್ಬಿಟ್ಟೆ, ನಿನ್ನ ಕೈ ಮುಗಿತೀನಿ, ಹೌದು
ಹಾಂ ಓ, ಸಮಸ್ಯೆ ಇನ್ನೂ ಮುಂದುವರೆದಿದೆ ಅದು. ಓಕೆ,
ನಾನು ಪರ್ಫಾರ್ಮ್ ಮಾಡ್ತೀನಿ, ದಯಮಾಡಿ ಹಂಗೆ ಇಟ್ಕೊಂಬಿಡು ನನ್ನ ಅಂತೇಳಿ. ನನ್ನ ನನಗೆ ಒಳಗಡೆ ಒಂದಿತ್ತು, ಅಕಸ್ಮಾತ್ ಡೈರೆಕ್ಟ್ರ್ ಕೇಳಿದ್ರೆ ಹೇಳೋಣಂತ, ಅಲ್ಲಪ್ಪ ರಾಚಯ್ಯ ಒಬ್ಬ ಹಳ್ಳಿಲಿರೋ ಒಬ್ಬ ರೈತ, ಬಡ ರೈತ ಡ್ಯಾನ್ಸ್ ಹೆಂಗೆ ಮಾಡಿಬಿಡ್ತಾನೆ, ಅವ್ನು ಹೆಂಗೆ ಮಾಡ್ತಾನೋ ಅದೇ ಡ್ಯಾನ್ಸು.
ಹೌದು ಅಲ್ವಾ? ಎಸ್, ನಿಂಗವ್ವ ನಿಂಗವ್ವ ಬಹಳ ವೈರಲ್ ಆಗ್ತಾ ಇದೆ, ಹೋದಲ್ಲಿ ಬಂದಲ್ಲಿ ಕಿವಿಗೆ ಬೀಳ್ತಾ ಇದೆ, ಕಥೆ ಚರ್ಚೆ ಆಗ್ತಿದೆ, acting ಚರ್ಚೆ ಆಗ್ತಿದೆ, direction ಚರ್ಚೆ ಆಗ್ತಿದೆ.
ಹಾಂ ಸರ್, ಹಾಂ ಸರ್, ಹಾಂ ಸರ್, ಹಾಂ sir, yes sir, yes yes sir,
over all land lord ಅಂದರೆ ಇದು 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 ಇನ್ನೊಂದು ರೀತಿಯ ವರ್ಗ ಸಂಘರ್ಷ ಅಂತ ಆಗಬಾರ್ದು. ಸಮಾಜದಲ್ಲಿದ್ದ ಸತ್ಯವನ್ನು ತುಂಬ ರಾ ಆಗಿ ಸ್ಕ್ರೀನ್ ಮೇಲೆ ತೋರಿಸಿದ್ದಾರೆ.
right word sir.
ಅದು ಯಾರಿಗೂ ಹರ್ಟ್ ಆಗಬಾರ್ದು, ಯಾರೂ ಅದಕ್ಕೆ ಆನ್ಸರೇಬಲ್ಲು ಅಲ್ಲ, ಅದು ಯಾರೂ ಗಿಲ್ಟ್ ಹೊತ್ಕೊಂಡು ಓಡಾಡಬೇಕಾಗಿಲ್ಲ.
Yes sir, yes sir,
ನನ್ನ ಸಮಾಜದಲ್ಲಿ ಹಿಂಗೊಂದಿತ್ತು, ಅಟ್ಲೀಸ್ಟ್ ನಮ್ಮ ಜೀವಮಾನದಲ್ಲಿ ಅದು ಇಲ್ಲದೇ ಇರಂಗೆ ಮಾಡಬೇಕು ಅಷ್ಟು ಅನ್ಕೊಂಬಿಟ್ರೆ ಸಾಕು ಅಲ್ವಾ?
yes sir. ಹೌದು ಹೌದು ಸರ್, ಹೌದು ಸರ್.
ನಮ್ಮ ಜೀವಮಾನದಲ್ಲಿ ಇಂಥದ್ದು ನಡೀದೇ ಇರೋಂಗೆ ನೋಡ್ಕೊಂಡ್ರೆ ಸಾಕು, that's it ಅಲ್ವಾ?
ಇವತ್ತು ಹೌದು ಸರ್, ಹೌದು ಸರ್. ಇವತ್ತು ತುಂಬ ತುಂಬ ಸತ್ಯವಾದ ಮಾತು ಹೇಳಿದ್ರಿ, ಸತ್ಯವಾಗಿ ನಡೆದಿತ್ತು, ಅದನ್ನು ತೋರಿಸ್ತಿದ್ದೀವಿ, ಇನ್ನೇನು ಆಗದೆ ಇರೋದು. ಮತ್ತು ಇವತ್ತಿನ ಜನ್ಜಿ ಕಾಲದ ಮಕ್ಕಳಿಗೆ ಬಹುಶಃ ಪೇರೆಂಟ್ಸ್ ಒದ್ದಾಡ್ತಾ ಇದ್ದಾರೇನೋ, ಈ ಈ ಲೈಕ್ ಕಾನ್ಸ್ಟಿಟ್ಯೂಷನ್ ಅಂದ್ರೇ ಅವರು ಏನು ಅನ್ನೋ ಪ್ರಶ್ನೆ ಇದೆಯೇನೋ. ಅಂದರೆ ದೇ ಅವರೇ ಒಂದು ಓನ್ ಟೈಮ್ ತೊಗೊಂಡು ಅದನ್ನು ಓದೋಕ್ಕಿಂತ ಮುಂಚೆ ಅರ್ಲಿ ಓದ್ಕೊಳ್ಳಿ ಅದನ್ನು ಅನ್ನೋ ಆಸೆ ನಮಗೆ ಅಷ್ಟೇ, ಇನ್ನೇನಿಲ್ಲ.
ಬೆಸ್ಟ್ ಡೈಲಾಗ್ ಏನು ಅಂತ ಹೇಳಿ ಅಂತ ನಮ್ಮ ಹುಡುಗರ ಒತ್ತಾಯ.
ಸೊ ಅಂದರೆ ಸಡನ್ನಾಗಿ ಕೇಳಿದಾಗ ನನಗೆ ಒಂದು ನಿಮ್ಮ ನೋಡಿದ ಖುಷಿ ಇದೆ ನನಗೊಂದ್ಸರಿ.
ಕಾನೂನು ಏನು ಹೇಳ್ತದೆ, ಕಾನೂನು ಏನು ಹೇಳ್ತದೆ ಅಂದರೆ
ಹಾಂ, ಕಾನು ಅವ ಅಮ್ಮ ಕಾನೂನು
ಸಿಚುವೇಶನ್ ಹೇಳಿ ಆಮೇಲೆ ಡೈಲಾಗ್ ಹೇಳಿ.
ಸಿಚುವೇಶನ್
ಅಂದರೆ ಒಂದು ಸಿಚುವೇಶನ್ನಲ್ಲಿ ಒಬ್ರಿಗೆ ಮ್ಯಾರೇಜ್ ಮಾಡೋ ಅಂತ ಒಂದು ಸಂದರ್ಭ ಬಂದಿರುತ್ತೆ. ರಾಜ್ ಸರ್ ಫ್ಯಾಮಿಲಿಯಲ್ಲೇ ಹೀರೋ ಮುಂದೆ ನಿಂತು ಅಂತಾನೆ,
ಹ್ಞೂ ಹ್ಞೂ ಹ್ಞೂ
ಇವನಿಗೆ ಬುದ್ಧಿ ಇರಲ್ವಲ್ಲ, ಮಗನೇ ಕಾನೂನು ಏನು ಹೇಳ್ತಾ ಇದ್ದವಾ ಅಂತೀನಿ.
ಹ್ಞೂ ಹ್ಞೂ
ಆವಾಗ ಆ ಮಗು ಹೇಳ್ತಾಳಪ್ಪ ಹಿಂಗೆ ಹಿಂಗೆ ಮಾಡಬೇಕು ಅಂತ ಹೇಳುತ್ತಪ್ಪ ಅಂತ.
ಅಂದರೆ ಅವ್ರು ಕಾನ್ಸ್ಟೇಬಲ್ ಅಪ್ಪ, ಅವ್ರ
ಓಕೆ ಓಕೆ,
ಹಾಂ,
ಮೇಜರ್, ಮದುವೆ ಮಾಡಿಸ್ಬೋದು ಅಂತ. ಹಾಂ,
ಮಾಡ್ಸೋಂಗಿದ್ರೆ ಅಂತ.
ಹೌದು ಹೌದು
ಮಾಡಿಸೋ ಹಾಗಾದರೆ
ಹಾಂ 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 ಹಾಂ.
ಹೌದು, ಹಂಗಿರುತ್ತೆ ಸರ್.
ಸೊ ನಿಮ್ಮ ಮಗಳು ಕಾನ್ಸ್ಟೇಬಲ್ ಆಗಿರ್ತಾಳೆ, ನಿಮ್ಮ ಮಗಳು ನಿಮಗೆ ಹೇಳೋದು.
ಹೌದು, ನನ್ನ ಮಗಳು ಕಾಣಿಸ್ ಹೌದು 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 ಹೌದು
ಹಾಂ ಹೇಳೋದು.
ಓಕೆ,
ಇವ್ರು ಯಾವಾಗಲೂ ಅದು ಕೇಳೋದು, ಮಗಳೇ ಇವಾಗ ಕಾನೂನು ಏನು ಹೇಳ್ತದೆ ಅಂತ, ಅವಳು ಏನು ಹೇಳ್ತಾಳೆ ಇವ್ರು ಮಾಡೋದು.
ಏನು ಹೇಳ್ತದವ ಅಂತ.
ಬ್ಯೂಟಿಫುಲ್.
ಹಾಂ
ಇನ್ನಷ್ಟು ಹೊಸ ಎತ್ತರಕ್ಕೆ ಲ್ಯಾಂಡ್ ಲಾರ್ಡ್ ಏರ್ಬೇಕು ಸರ್.
ಹಾಂ ಸರ್, ಹಾಂ ಸರ್.
ಹ್ಞೂ
ನಿಮ್ಮಂತೆ ಒಂದು ಒಂದು ಬ್ಲೂ ಕೋಟ್ ಒಂದು ಸರಿ ಹಾಕ್ಕೋತೀನಿ, ಅದನ್ನು ಹಾಕ್ಕೊಂಡು ಒಂದು ಒಂದು ಎಂಜಾಯ್ ಮಾಡ್ತೀನಿ ಸರ್.
ಹ್ಞೂ ಹ್ಞೂ ಹಾಂ
ಅಂದರೆ ಫಸ್ಟ್ ಟೈಮ್ ಒಂದು ಕೋಟ್ ಸಿಕ್ತಲ್ಲ ಅಂತ ಅದನ್ನು ತುಂಬ ಇಷ್ಟ ನನಗೆ.
ಅಲ್ವಾ?
ಅದನ್ನು ತುಂಬ ಆ್ಯಕ್ಟ್ ಮಾಡಿದ್ದೆ, ಅದು ಎಷ್ಟು ಬೇಕೋ ಅಷ್ಟು ಮಾತ್ರ ಇಟ್ಕೊಂಡಿದ್ದಾರೆ. ಅಂದರೆ ಫಸ್ಟ್ ಟೈಮ್ ಅದು ಕೊಟ್ಟಿದ್ದು ಹಾಕ್ಕೊಂಡು ನೋಡೋದು,
ಓಕೆ, ತನ್ನ ಜೀವಮಾನದಲ್ಲಿ ಫಸ್ಟ್ ಟೈಮ್ ಒಂದು ಒಳ್ಳೆ ಬಟ್ಟೆ ಹಾಕ್ಕೊಂಡದ್ದು.
ಫಸ್ಟ್ ಒಳ್ಳೆ ಬಟ್ಟೆ ಹಾಕ್ಕೊಂಡೆ ಅಂತ, ಅದು ನಂಗೆ ತುಂಬ ಇಷ್ಟ ಆಗುತ್ತೆ ಸರ್.
ಹ್ಞೂ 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 ನಾನು ಸಿನಿಮಾ ನೋಡುವಾಗ ಒಂದು ರೂಲ್ ಇದೆ, ನಾನು ನನ್ನ ಎರಡೂವರೆ ತಾಸು ಕೊಡ್ತಾ ಇದ್ದೀನಿ ಇದಕ್ಕೆ, it should be worth of it ಅಂತ ಅಷ್ಟೇ.
Exact yes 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 yes
otherwise ನಾನು ಅದಕ್ಕೆ ಕೊಟ್ಟಂಥ ಐನೂರು ಸಾವಿರ ರೂಪಾಯಿ ಹೆಂಗೋ ವಾಪಸ್ ಬಂದುಬಿಡುತ್ತೆ, ಎರಡೂವರೆ ತಾಸು ವಾಪಸ್ ಬರಲ್ವಲ್ಲ.
ನಿಜ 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 ಸರ್, ನಿಜ sir.
ಅದಕ್ಕೆ ತುಂಬ ರಿವ್ಯೂ ಆಗಿ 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 ಭಾಳ ಚೆನ್ನಾಗಿದೆ ಅಂತ ಯಾವುದಕ್ಕೆ ರಿವ್ಯೂ ಬರುತ್ತೋ ಅದಕ್ಕೆ ನಾನು ಡೆಫಿನೆಟ್ಲಿ ಹೋಗ್ತೀನಿ. Congratulations once again, ತುಂಬ ಒಳ್ಳೆಯ ಸಿನಿಮಾ ಒಂದನ್ನು ಕೊಟ್ಟಿದ್ದೀರಿ.
Thank you sir, thank you.
And two thousand twenty six ಶುಭಾರಂಭ ಆದಂಗಾಯಿತು ಅಲ್ವಾ?
ಹೌದು ಸರ್, ಹೌದು ಹೌದು ಸರ್, ಹೌದು ಸರ್.
ಹೌದು, ಅದೊಂದು ನಮಗೆ ಪ್ರೆಷರ್ ಇತ್ತು, ಭಯನೂ ಇತ್ತು, ಬಟ್ ಬಟ್ ನಂಬಿಕೆ ಅಂತೂ ತುಂಬ ಇತ್ತು.
ಹಾಂ,
ಯಾಕೆ ತುಂಬ ಹಾರ್ಡ್ ವರ್ಕ್ ಮಾಡಿದ್ವಿ ನಾವು.
ಎಸ್. ಹ್ಞೂ ಹ್ಞೂ ಸಿದ್ದರಾಮಯ್ಯನವ್ರು ಭೇಟಿ ಆದರೆ ಸಿ ಎಮ್ಮನ್ನ ಏನಂದರು?
ಹಾಂ ಸರ್, ಈ ಸಿನಿಮಾ ನಾವೇನು ಈಗ ಪ್ರತಿ ಸರ್ಕಾರವೂ ಕೂಡ ಕಾನ್ಸ್ಟಿಟ್ಯೂಷನ್ ಅಡಿ ಇರೋದರಿಂದ ಅವ್ರಿಗೆ ಹೋಗಿ ಕೇಳಿಕೊಂಡೆ, ಈ ಸಿನಿಮಾ ಹಿಂಗಿದೆ ಅಂತ ಹೇಳಿದೆ.
ಹ್ಞೂ ಓಕೆ.
ಖುಷಿಪಟ್ಟರು, ನಾನು ಸಿನಿಮಾ ನೋಡ್ತೀನಿ ಅಂದರು. ಮೋಸ್ಟ್ಲಿ ಇನ್ನೊಂದು ಎರಡು ಮೂರು ದಿವಸದಲ್ಲಿ ಸಿನಿಮಾ ನೋಡ್ತಾರೆ. ಈಗ ಡಿ ಸಿ ಎಮ್ ಅವ್ರನ್ನ ಮೀಟ್ ಮಾಡ್ಕೊಂಬಂದೆ, ಅವರು ಕೂಡ ರೆಡಿ ಇದ್ದಾರೆ.
ಹ್ಞೂ ಹ್ಞೂ
ನನಗೆ ರಾಜಕೀಯದ ಎಲ್ಲ ನಾಯಕರು ಈ ಸಿನಿಮಾ ನೋಡಬೇಕು ಅಂತ ಆಸೆ. ಪ್ರ ಪ್ರತಿಪಕ್ಷದವರು ಆಗ್ಬೋದು, ರೂಲಿಂಗ್ ಆಗ್ಬೋದು, ಎಲ್ಲರೂ ಅಂದರೆ ಎಲ್ಲ ನಾಯಕರು ನೋಡಿ ಅನ್ನೋ ಆಸೆ ಸರ್ ನನಗೆ.
ಎಸ್, ಹೌದು, ನೋಡ್ತಾರೆ ಸರ್ ಡೆಫಿನೆಟ್ಲಿ. ಇದೊಂದು ಬದಲಾವಣೆಯ ಆರಂಭ ಆಗಲಿ ಅಂತಷ್ಟೇ ನಾನು ಹಾರೈಸಿ.
ಹಾಂ ಸರ್, ಈಗ ನನ್ನ ನಂಗೆ ಅದೊಂದು ಆಸೆ. ತುಂಬ ಒಳ್ಳೆ ಮಾತು ಹೇಳಿದ್ರು. ಈ ಬದಲಾವಣೆ ಅಂದರೆ ಇಲ್ಲಿವರೆಗೂ ಎರಡು ಪಕ್ಷಗಳು ನಾನು ಅವ್ರನ್ನ ಬೈಕೊಂಡು ಇವ್ರು ಅವ್ರನ್ನ ಬೈಕೊಂಡು ತಿರುಗ್ತಾರೋದಕ್ಕಿಂತ ಹೆಚ್ಚಾಗಿ ಒಂದು ಒಳ್ಳೆಯ ವಿಷಯ ಬಂದಾಗ ಎವ್ರಿ ನಾವೆಲ್ಲ ಕಾನ್ಸ್ಟಿಟ್ಯೂಷನ್ ಅಂಡರ್ ಇರೋದ್ರಿಂದ ದಯಮಾಡಿ ಎಲ್ಲ ಪಕ್ಷದವರು ಸಿನಿಮಾ ನೋಡಿ ಅನ್ನೋ ಆಸೆ ಸರ್ ನನಗೆ.
ಎಸ್, ಡೆಫಿನೆಟ್ಲಿ ನೋಡ್ತಾರೆ. Thank you so much sir.
Thank you sir, thank you,
Asianet Suvarna ನ್ಯೂಸ್ನ ಸ್ಟುಡಿಯೋಗೆ ಬಂದಿದ್ದಕ್ಕೆ ಆ್ಯಂಡ್ ಜಡೇಶ್ thank you ಇಂಥದ್ದೊಂದು ಒಳ್ಳೆ Cinema ಕೊಟ್ಟಿದ್ದಕ್ಕೆ.
Thank you sir.
thank you sir,
All the best sir, ಇನ್ನೂ ದೊಡ್ಡ ಹೈಟಿಗೆ ಹೋಗಲಿ.
thank you sir, thank you, thank you.
ಇದಾಗಿತ್ತು ಲ್ಯಾಂಡ್ ಲಾರ್ಡ್ಗಳ ಜೊತೆಗೆ, ಲ್ಯಾಂಡ್ ಲಾರ್ಡ್ ಅಲ್ಲ, ಲ್ಯಾಂಡ್ ಲಾರ್ಡ್ ಸಿನಿಮಾದ ಹೀರೋ <laughs> ಮತ್ತು ಡೈರೆಕ್ಟರ್ ಜೊತೆಗಿನ ವಿಶೇಷ ಮಾತುಕತೆ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.